ಮಹೇಶ್ಚಂದ್ರ ಗುರುಗಳೇ, ಎಲ್ಲರೂ ಸೇರಿಕೊಂಡು ಆಚರಿಸಬೇಕಾದ ಹಬ್ಬ ಇದು ಆಗಬೇಕಾಗಿತ್ತು ಅನ್ನೋದು ನಿರೀಕ್ಷೆ.
ಅದನ್ನೇ ಬಿಜೆಪಿ ಮಾಡ್ತಾ ಇರೋದಲ್ಲ, ನಮಸ್ಕಾರ. ಮಾಡ್ತಾ ಇರೋದು.
ಇಲ್ಲಿ ನಾವೊಂದು ಸತ್ಯವನ್ನ ಗಮನಿಸಬೇಕು. Rama is not universal god.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ ಜನ್ಮಕ್ಕೆ ಹೋಗು.
ರಾಮ ಹಿಂದೂ ಧರ್ಮವನ್ನು ನಂಬಿರ್ತಕ್ಕಂಥವರ ಆರಾಧ್ಯ ದೈವ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಾಮ ಮಂದಿರವನ್ನ ನಿರ್ಮಾಣ ಮಾಡಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಅದನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ರಾಮ ಮಂದಿರ ಉದ್ಘಾಟನೆ ಆಗ್ತದೆ, ಅದಕ್ಕೆ ಅದನ್ನು ನಾವು ಸ್ವಾಗತ ಮಾಡ್ತಕ್ಕಂಥ ಜನ.
ನೀನ್ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ.
ಆದ್ರೆ why glorification of Rama, why misleading the people of Indian Republic in the name of Rama? ಪ್ರಶ್ನೆ ತಮ್ಮ ಗಮನಕ್ಕೆ ಒಂದು ಸತ್ಯವನ್ನು ತರ್ತೀನಿ. ಮಹಾತ್ಮ ಗಾಂಧಿ ಹೇಳಿದ್ರು, by Ramraj I don't mean Ramraj or Rahim Raj, it is divine Raj, it is people's Raj ಅಂತಕ್ಕಂಥ ಮಾತನ್ನ ಮಹಾತ್ಮ ಗಾಂಧಿ ಹೇಳಿದ್ದಾರೆ ಸ್ವಾಮಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಅದು ರಾಮನ ರಾಜ್ಯವೂ ಅಲ್ಲ, ಅಲ್ಲ ರಾವಣ ರಾಜ್ಯವೂ ಅಲ್ಲ, ಅಥವಾ ಬೇರೆ ಯಾವ ರಾಜ್ಯ ಅಲ್ಲ. ದೈ ಭಗವಂತನ ರಾಜ್ಯ, ಪ್ರಕೃತಿಯ ರಾಜ್ಯ, ಧರ್ಮ ಪರಿಪಾಲನೆ ಮಾಡ್ತಕ್ಕಂಥ ರಾಜ್ಯ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ರಾಮ ಮಂದಿರ ಉದ್ಘಾಟನೆ ಕುರಿತಂತೆ ಅಕ್ಕ ಲಲಿತಾ ನಾಯಕ್ ಒಂದು ಮಾತು ಹೇಳಿದ್ರು, ಗೊಂಬೆಗೆ, ಮಣ್ಣಿನ ಮೂರ್ತಿಗೆ, ಕಲ್ಲಿನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಸಾಧುವೇ ಅಥವಾ ಸಾಧ್ಯವೇ ಅಂತಕ್ಕಂಥ ಪ್ರಶ್ನೆನ ನಾವು ಹಾಕಬೇಕು. It has become a global joke, joke of the world, talk of the town in India. ಇದು ಬೇಡ ಅಂತಕ್ಕಂಥದ್ದು ನನ್ನ ಖಚಿತವಾದ ನಿಲುವು ಸ್ವಾಮಿ.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ.
ರಾಮನ ಭಕ್ತರಿಗೆ ರಾಮನಿಂದ ಒಳ್ಳೆಯದಾದ್ರೆ ನಾವು ಖಂಡಿತ ಸಂತೋಷ ಪಡ್ತೀವಿ, ನಾವು ದುಃಖ ಪಡೋದಿಲ್ಲ. ಆದ್ರೆ ರಾಮನ ಹೆಸರಿನಲ್ಲಿ ರಾಮ ಮಂದಿರವನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ರಾಮ ಮಂದಿರದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಸ್ಪಷ್ಟವಾಗಿ, ನೇರವಾಗಿ, ನಿಖರವಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ. ನೀವು ಕೊಟ್ಟರೆ ಟೈಟ್ಲು ಬಹಳ ಚೆನ್ನಾಗಿದೆ, ಧನ್ಯವಾದಗಳು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು.
ಇಂದು ನಮ್ಮ ಕ್ಲಾಸ್ ಎನಿಮಿ, ನಮ್ಮ ಕ್ಯಾಸ್ಟ್ ಎನಿಮಿ, ನಮ್ಮ ಪೀಪಲ್ಸ್ ಎನಿಮಿ ಯಾರಪ್ಪ ಅಂದ್ರೆ ರಾಮನೂ ಅಲ್ಲ, ರಹೀಮನೂ ಅಲ್ಲ. ಈ ಆಳುವ ವ್ಯವಸ್ಥೆ, ಈ ಆಳುವ ವರ್ಗ, ಈ ಆಳುವ ವರ್ಗಕ್ಕೆ ದೇವಾಲಯಗಳು ಬೇಕು. ಭ್ರಮೆಗಳನ್ನ ಸೃಷ್ಟಿಸಿ ಮಾರಾಟ ಮಾಡ್ತಕ್ಕಂಥದ್ದು ವೈಚಾರಿಕತೆ ಯುಗದಲ್ಲಿ ಸಾಧುವಲ್ಲ. ಭ್ರಮೆಗಳನ್ನ ಸೃಷ್ಟಿಸಬೇಡಿ, ಭ್ರಮೆಗಳನ್ನ ಮಾರಾಟ ಮಾಡಬೇಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೋವಿಡ್ ಹತ್ತೊಂಬತ್ತರ ಸಂದರ್ಭದಲ್ಲಿ there was no Ram, there was no Lord, there was no queen, there was no prince. Nobody came to save the people affected by Covid.
ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಆ ಟೈಮಲ್ಲಿ ಬಂದವರು ಕೋವಿಡ್ ವಾರಿಯರ್ಸ್. ಬಹಳಷ್ಟು ಜನ ತಮ್ಮ ಮನೆಯವರ ಶವ ಸಂಸ್ಕಾರವನ್ನು ಮಾಡೋದಕ್ಕೆ ಹಿಂದೇಟಾಗ್ತಂತ ಸಂದರ್ಭದಲ್ಲಿ ನಮ್ಮ ಮುಸಲ್ಮಾನ್ ಸಹೋದರರು ಸ್ವಯಂ ಪ್ರೇರಣೆಯಿಂದ ಸ್ವಯಂ ಸೇವಕರಾಗಿ ಅತ್ಯಂತ ಗೌರವಯುತವಾಗಿ ಶವ ಸಂಸ್ಕಾರ ಮಾಡಿದ್ದಾರೆ. ಇದು ನಮ್ಮ ಕಣ್ಣು ಮುಂದೆ ಜರುಗಿದೆ. ನಾನು ಹೇಳೋದಿಷ್ಟೇ ಸ್ವಾಮಿ, modi ಅವರು ವ್ರತ ಮಾಡ್ತಕ್ಕಂಥವ್ರು, ಪೂಜೆ ಮಾಡ್ತಕ್ಕಂಥವ್ರು, ತೀರ್ಥಯಾತ್ರೆ ಮಾಡ್ತಕ್ಕಂಥವ್ರು, ಹೀಗೆ ನಮ್ಮ ಜನರನ್ನ ಮೌಢ್ಯದೆಡೆಗೆ ಕೊಂಡೊಯ್ಯುವಂತಹ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಮುಂದುವರಿಯುವ ನೈತಿಕ ಹಕ್ಕನ್ನ ಸಾಂವಿಧಾನಿಕವಾಗಿ ಕಳ್ಕೊಂಡಿದ್ದಾರೆ. ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ದೇಶವನ್ನು ಆಳ್ತಾ ಇಲ್ಲ.
Okay,
ಅವರಿಗೆ ರಾಮನ ಆಶಯ ಮುಖ್ಯ, ಸಂವಿಧಾನದ ಆಶಯ ಮುಖ್ಯ ಇಲ್ಲ.
yes
ಇಂತಹ ಮೌಢ್ಯದ ಮಹಾನ್ ಆರಾಧಕರಾದ ನರೇಂದ್ರ ಮೋದಿ ಅವರ ನಾಯಕತ್ವ ನಮ್ಗೆ ಬೇಕಿಲ್ಲ. ನಮ್ಗೆ ನಮ್ಗೆ ಕಲೆಕ್ಟಿವ್
अबे जल्दी बोल, कल सुबह पनवेल निकल।
ಲೀಡರ್ಶಿಪ್ ಬೇಕು ಸ್ವಾಮಿ, ಸಾಮೂಹಿಕ ನಾಯಕತ್ವ ಬೇಕು.
yes
Let the country prosper, let the country prosper with all our collective vision.
yes Maheshwara ಗುರುಗಳೇ, point very well taken, point very well taken.
ಸಮಷ್ಟಿ ಪ್ರಜ್ಞೆ ಅಂತ ಹೇಳ್ತಾರೆ. ಕುಯ ಹೇಳಿ sir.
ಒಂದು ಸಲ ಒಂದು ಸಲ ಈ ಮಾತನಾಡುವ ಅವಕಾಶ ನಿಮಗೆ ಇದೆ ಅನ್ನುವ ಕಾರಣಕ್ಕಾಗಿ ಈ ದೇಶದ ಸಂಸ್ಕೃತಿಯನ್ನ ನಮಸ್ಕರಿಸಿ, ಸಂಸ್ಕೃತಿಗೊಂದು ನಮಸ್ಕಾರ ಮಾಡ್ಬಿಡಿ.
Thank you sir, thank you sir. ಹಾ ಹಾ
ಯಾಕಂದ್ರೆ ಈ ಅವಕಾಶ ಇನ್ನೆಲ್ಲೂ ಸಿಗೋದಿಲ್ಲ. ಆ? ಒಂದು ದೇಶದ ಜನರ ಧಾರ್ಮಿಕ ಭಾವನೆಗಳನ್ನ ಒಂದು ಲೈವ್ ಟಿವಿ ಟೆಲಿಕಾಸ್ಟ್ನಲ್ಲಿ ಪ್ರಶ್ನೆ ಮಾಡಿ ವಿಚಾರವಾದಿಗಳು, ಚಿಂತಕರು ಅನ್ನಿಸಿಕೊಳ್ಳುವ ಸ್ವಾತಂತ್ರ್ಯ ನಿಮಗೆ ಇನ್ಯಾವ ಸಂಸ್ಕೃತಿಯಲ್ಲೂ ಸಿಗೋದಿಲ್ಲ.
ಹೌದು ಹೌದು ಹೌದು.
ಈ ಸಂಸ್ಕೃತಿಗೆ, ಈ ಸಂಸ್ಕೃತಿ ಬೆಳೆಯೋದಕ್ಕೆ, ಕಟ್ಟುವುದಕ್ಕೆ ಕಾರಣರಾದವ್ರಿಗೊಂದು ಧನ್ಯವಾದ ಹೇಳ್ಬಿಡಿ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಧನ್ಯವಾದ ಹೇಳ್ಬಿಡಿ. ಬೇರೆ ಯಾವುದಾದರೂ ದೇಶದಲ್ಲಿ ಕೂತ್ಕೊಂಡು ಅಲ್ಲಿನ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಇಲ್ಲಿ ಕೇಳಿಸ್ಕೊಳ್ಳಿ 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 ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ ಕೇಳಿಸ್ಕೊಳ್ಳಿ.
ನಾನು ಸಂಸ್ಕೃತಿಗೆ ಧನ್ಯವಾದ ಹೇಳಲ್ಲ, ನಾನು ಸಂವಿಧಾನಕ್ಕೆ ಧನ್ಯವಾದ ಹೇಳ್ತೀನಿ. ಸಂವಿಧಾನಕ್ಕೆ ಧನ್ಯವಾದ. Thank you. ಹೇಳಿ,
ಬೇರೆ ಯಾವುದಾದರೂ ದೇಶದಲ್ಲಿ ಕೂತ್ಕೊಂಡು ಆ ದೇಶದ ರಾಜನ ಆಚರಣೆಗಳನ್ನ, ಆ ದೇಶದ ಬಹುಸಂಖ್ಯಾತ ಜನರ ಆಚರಣೆಗಳನ್ನ ಹಿಂಗ್ ಟಿವಿಲಿ ಏನಾದ್ರು ಪ್ರಶ್ನೆ ಮಾಡಿದ್ರೆ ಲೈವ್ ಮುಗಿಯೋ ಅಷ್ಟರಲ್ಲಿ ಸರ್ತನ್ಸಿಜುದಾಗಿರೋದು.
ಕೇಳಿಸ್ಕೊತಾ ಇದ್ದೀನಿ.
ಒಂದು ಧನ್ಯವಾದ ಹೇಳಿ, ಇಂಥದ್ದೊಂದು ಅವಕಾಶ ಈ ಸಂಸ್ಕೃತಿ ಕಲ್ಪಿಸಿ ಕೊಟ್ಟಿದೆಯಲ್ಲಪ್ಪ ಅಂತ.
ಈಗ ಅದನ್ನ ಮಾಡ್ಲಿಕ್ಕೆ ಹೊರಟಿರೋದ ಅದನ್ನ
ಹಾ
ಇಂಥದ್ದೊಂದು ಅವಕಾಶ ಯಾಕಂದ್ರೆ ಯಾಕಂದ್ರೆ ಯಾಕಂದ್ರೆ
ಮಾಡ್ಲಿಕ್ಕೆ ಹೊರಟಿರೋದ.
ಸಂ ನಾನು ಗೌರವಿಸುವುದು ಸಂಸ್ಕೃತಿಯನ್ನಲ್ಲ, ನಾನು ಸಂವಿಧಾನವನ್ನ ಗೌರವಿಸ್ತೇನೆ, ಪ್ರಕೃತಿಯನ್ನ ಗೌರವಿಸ್ತೇನೆ, ನಾಗರಿಕ ಸಮಾಜವನ್ನ ಗೌರವಿಸ್ತೇನೆ.
ಓಕೆ, ಎಸ್ ಎಸ್
ಇದು ಮುಖ್ಯ ನಮ್ಗೆ.
ಇಂಡಿಯಾ ದೇಶದಲ್ಲಿ ಜನಸಂಸ್ಕೃತಿ ಇದೆಯಾ ಅಜಿತ್ ಅವರೇ?
ಸಂವಿಧಾನ ಕೂಡ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನೀವ್ ಹೇಳಿ ದಯವಿಟ್ಟು,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶದ ಸಂಸ್ಕೃತಿಯ ಪ್ರತಿಫಲನವನ್ನಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ನಂಬಿಕೆ.
ಎಲ್ಲಿದೆ ಜನಸಂಸ್ಕೃತಿ?
ಪ್ರತಿಫಲನ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಇಲ್ಲ, ಇಲ್ಲ, ಇಲ್ಲ.
ಮತ್ತೆ ಭೇಟಿಯಾಗೋಣ.